ಸದ್ಭಾವನಾ ವೇದಿಕೆ ಅಳದಂಗಡಿ ಇದರ ವತಿಯಿಂದ ಅಳದಂಗಡಿ ಸೈಂಟ್ ಪೀಟರ್ ಕ್ಲೇವರ್ ಧರ್ಮಕೇಂದ್ರದ ಸಹಕಾರದಲ್ಲಿ ಸೈಂಟ್ ಪೀಟರ್ ಕ್ಲೇವರ್ ಆಂಗ್ಲ ಮಾಧ್ಯಮ ಶಾಲಾ ಸಭಾಂಗಣದಲ್ಲಿ ಸೌಹಾರ್ದ ಕ್ರಿಸ್ಮಸ್ ಸಂಭ್ರಮ ಇತ್ತೀಚೆಗೆ ನಡೆಯಿತು.
ಗಿಡವು ಬೆಳೆಯಲಿ ಹಾಗೂ ಈ ವೇದಿಕೆ.
ಅಳದಂಗಡಿ ಅರಮನೆಯ ಶಿವಪ್ರಸಾದ್ ಅಜಿಲರು ಗಿಡಕ್ಕೆ ನೀರೆರೆಯುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ, ನಮ್ಮ ಪರಿಸರದಲ್ಲಿ ಫಲ್ಗುಣಿ ನದಿ ಹರಿಯುತ್ತದೆ, ಬೆಳ್ತಂಗಡಿಯಲ್ಲಿ ನೇತ್ರಾವತಿ ನದಿ ಹರಿಯುತ್ತದೆ, ಹಾಗೆಯೇ ಮೃತ್ಯುಂಜಯ ನದಿ ಹರಿಯುತ್ತದೆ. ಈ ಎಲ್ಲ ನದಿಗಳು ಸೇರುವುದು ಅರಬ್ಬಿ ಸಮುದ್ರವನ್ನು. ನಾವು ಹುಟ್ಟಿನಿಂದ ಬೇರೆ ಬೇರೆ ಧರ್ಮದಲ್ಲಿ ಬಂದಿರಬಹುದು, ಆದರೆ ಎಲ್ಲ ಧರ್ಮದ ಬೋಧಕರು ಸಾರಿದ ಸಂದೇಶ ಒಂದೇ. ನಾವು ಪರಸ್ಪರ ಸೌಹಾರ್ದದಿಂದ ಸದ್ಭಾವನೆಯಿಂದ ಇರಬೇಕು ಎಂದು ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು.
ನಮ್ಮ ಊರಿನಲ್ಲಿ ಫಲ್ಗುಣಿ ನದಿ ಹರಿತದೆ. ಸ್ವಲ್ಪ ಮುಂದೆ ಹೋದರೆ ಬೆಳ್ತಂಗಡಿಯಲ್ಲಿ ನೇತ್ರಾವತಿ ನದಿ ಹರಿತದೆ. ಸ್ವಲ್ಪ ಅದಕ್ಕಿಂತ ಮುಂದೆ ಹೋದರೆ ಮುಂಡಾಜೆಯಲ್ಲಿ ಮೃತ್ಯುಂಜಯ ನದಿ ಹರಿತದೆ. ಮೂರು ನದಿಗಳು ಹೋಗಿ ಅರಬ್ಬಿ ಸಮುದ್ರವನ್ನೇ ಸೇರ್ತದೆ. ನಾನು ನಾನಿದನ್ನು ನಿಮಗೆ ಹೇಳಲಿಕ್ಕೆ ಏನು ಇಚ್ಛೆ ಪಡ್ತೇನೆ ಅಂತ ಹೇಳಿದರೆ, ನಾವು ಬೇರೆ ಬೇರೆ ಧರ್ಮ, ಹುಟ್ಟಿನಿಂದ ಬೇರೆ ಬೇರೆ ಧರ್ಮದಲ್ಲಿ ಬಂದಿರ್ಬೋದು. ನಮ್ಮ ಎಲ್ಲರೂ ಧರ್ಮ ಬೋಧಕರು, ಧರ್ಮ ಪ್ರಭಾವನೆ ಬೀರಿದಂಥವರು ಸದ್ಭಾವನೆಯಿಂದ ಇರಬೇಕು, ನಮ್ಮ ಗೌರವವನ್ನು, ನಮ್ಮ ಧರ್ಮವನ್ನು ಗೌರವದಿಂದ ಆಚರಿಸಬೇಕು, ಹಾಗೆ ಉಳಿದ ಧರ್ಮಗಳನ್ನು ಕೂಡ ಗೌರವದಿಂದ ಕಾಣಬೇಕು ಅನ್ನೋಂಥ ಸಂದೇಶ ಎಲ್ಲರೂ ಮೂಲಭೂತವಾಗಿ ನೀಡಿದ್ದಾರೆ. ಆ್ಯಡಮ್ ಆ್ಯಡಮ್ let leave ಅಂತೇಳಿ ಅವರೇನು ಹೇಳಿದ್ದಾರೆ ಅಂದರೆ, ನೀವು ಬಾಳಿ ಉಳಿದವರನ್ನು ಬಾಳಲು ಬಿಡಿ ಅಂತೇಳಿ. ಆದಿನಾಥ ಜೈನರ ಮೊದಲ ತೀರ್ಥಂಕರ ಅಹಿಂಸಾ ಪರಮೋ ಧರ್ಮ ಅಂತ ಹೇಳಿದರು. ಅವ್ರದ್ದು ಕೂಡ ಅದೇ ಉದ್ದೇಶ ಇದ್ದದ್ದು, ಅದೇ ಉಳಿದವರಿಗೆ ತೊಂದರೆ ಕೊಡದಾಗೆ ನೀವು ಬಾಳಿ ಬದುಕಿ ಅಂತೇಳಿ. ಇನ್ನು ಆದಿಶಕ್ತಿ, ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿದಂಥ ಆದಿಶಕ್ತಿಯನ್ನು ಆರಾಧಿಸುವಂಥ ಹಿಂದೂ ಧರ್ಮದ ಬಂಧುಗಳು. ಹಾಗೆ ಮುಸ್ಲಿಂ ಧರ್ಮದಲ್ಲಿ ಕೂಡ ಅತ್ಯಂತ ಅನ್ಯೋನ್ಯತೆಗೆ ಪ್ರಾಶಸ್ತ್ಯ ನೀಡಿ ಅವರು ಕೂಡ ಸಂದೇಶವನ್ನು ನೀಡಿದ್ದಾರೆ. ಇಂಥ ಒಂದು ವ್ಯವಸ್ಥೆಯಲ್ಲಿ ನಾವಿದ್ದೇವೆ. ನಿಜವಾಗಿ ಕಳೆದ ಎಂಟುನೂರು ವರ್ಷದಿಂದ ಈ ಊರಲ್ಲಿ ಸುಮಾರು ಆರುನೂರು ಏಳ್ನೂರು ವರ್ಷದ ಹಿಂದಿನ ದೇವಸ್ಥಾನ ಇರ್ಬೋದು, ಮುನ್ನೂರು ನಾಲ್ನೂರು ವರ್ಷದ ಹಿಂದಿನ ಮಸೀದಿ ಇರ್ಬೋದು, ಮುನ್ನೂರು ನಾಲ್ನೂರು ವರ್ಷ ಹಿಂದಿನ ಚರ್ಚ್ ಇರ್ಬೋದು. ಯಾವುದೇ ರೀತಿಯ ಮತೀಯ ಗಲಭೆಗಳು ಈ ಊರಿನಲ್ಲಿ ಆಗಲಿಲ್ಲ. ಅತ್ಯಂತ ಸೌಹಾರ್ದತೆಯಿಂದ ನಾವೆಲ್ಲ ನಮ್ಮ ಹಿರಿಯರು ಇಪ್ಪತ್ತು ಮೂವತ್ತು ನಲವತ್ತು ತಲೆಮಾರು ಎಲ್ಲ ನಾವೆಲ್ಲ ಅತ್ಯಂತ ಪ್ರೀತಿಯಿಂದ ಸಹೋದರತೆಯಿಂದ ಬಾಳಿ ಬೆಳಕೊಂಡು ಬರ್ತಾ ಇದ್ದೀವಿ.
ಎಲ್ಲ ಧರ್ಮದ ಸಾರಾಂಶ ಒಂದೇ, ಇತರರಿಗೆ ಒಳಿತು ಉಪಕಾರ ಮಾಡಿದರೆ ಅದು ನಿಮಗೂ ಲಭಿಸುತ್ತದೆ. ನಾವು ಬೇರೆ ಬೇರೆ ಧರ್ಮದ ಸಾರವನ್ನು ಅರಿತಾಗ ಆಯಾಯ ಧರ್ಮದವರನ್ನು ನಮ್ಮಂತೆ ಸ್ವೀಕರಿಸಲು ಸಾಧ್ಯ ಆಗುತ್ತದೆ ಎಂದು ಸೈಂಟ್ ಪೀಟರ್ ಕ್ಲೇವರ್ ಧರ್ಮಕೇಂದ್ರದ ಪ್ರಧಾನ ಧರ್ಮಗುರುಗಳು ವಂದನೀಯ ಫಾದರ್ ಎಲಿಯಸ್ ಡಿಸೋಜ ಸೌಹಾರ್ದ ಕ್ರಿಸ್ಮಸ್ ಸಂದೇಶ ನೀಡಿದರು.
ಹಿಂದೂ ಧರ್ಮದಲ್ಲಿ ಮಹಾಭಾರತದಲ್ಲಿ ಒಂದು ವಾಕ್ಯ ಹೀಗೆ ಉಂಟು, ಇದು ನಿನ್ನ ಕಾರ್ಯಗಳ ಸಾರಾಂಶವಾಗಿರಬೇಕು. ಏನದು? ಯಾವುದು ನಿನಗೆ ನೋವುಂಟು ಮಾಡುತ್ತದೆಯೋ ಅದನ್ನು ಇನ್ನೊಬ್ಬರಿಗೆ ಮಾಡಬೇಡ. ಸಿ, ಅದು ಎಲ್ಲ ಟ್ಯಾಲಿ ಆಗ್ತಾ ಹೋಗ್ತದೆ. ಪರರಿಗೆ ನೀನೇನು ಒಳಿತನ್ನು ಬಯಸುತ್ತೀಯಾ, ಅದು ನಿನಗೆ ನಿನಗೆ ಪರರು ಏನು ಮಾಡಬೇಕಂತ ಬಯಸ್ತೀಯಾ ಅದು ಅವರಿಗೆ ಮಾಡು ಅಷ್ಟೇ. ಈ ಎಲ್ಲ ಸಾರಾಂಶ ಒಟ್ಟು ಹಾಕಿದಾಗ ಹಿಂದೂ ಧರ್ಮ ಇರಲಿ, ಇಸ್ಲಾಂ ಧರ್ಮ ಇರಲಿ, ಕ್ರಿಶ್ಚಿಯನ್ ಧರ್ಮ ಇರಲಿ, ನಾವೆಲ್ಲರೂ ಪರರಿಗೆ ಒಳಿತನ್ನು ಬಯಸಬೇಕು. ಅದನ್ನೇ ಯೇಸು ಸ್ವಾಮಿ ಹೇಳ್ತಾರೆ, ಪರರನ್ನು ಪ್ರೀತಿಸು, ದೇವರನ್ನು ಪ್ರೀತಿಸು ಹಾಗೂ ನಿನ್ನ ನೆರೆಕರೆಯವರನ್ನು ಪ್ರೀತಿಸು, ಲವ್ your neighbour ಅಂತ. ನಾವು ಬೇರೆ ಬೇರೆ ಧರ್ಮಗಳ ಸಾರನ್ನು ಅರಿತಾಗ ಸಾರವನ್ನು ಅರಿತಾಗ ಮಾತ್ರ ನಮಗೆ ಆಯಾ ಧರ್ಮದ ಅನುಯಾಯಿಗಳನ್ನು ನಮ್ಮಂಥವರ ನಮ್ಮವರಂತೆ ಸ್ವೀಕರಿಸಲು ಸಾಧ್ಯ ಆಗ್ತದೆ.
ಎಲ್ಲ ಧರ್ಮಗಳಿಗೂ ಹಬ್ಬಗಳಿಗೂ ಅದರದ್ದೇ ಆದ ಮಹತ್ವ ಇದೆ, ಆರಾಧನಾ ಕ್ರಮ ಇದೆ. ಅದನ್ನು ಆಯಾಯ ಧರ್ಮದವರು ನಿಷ್ಠೆಯಿಂದ ಆಚರಿಸುವಾಗ ಇತರರನ್ನು ಜತೆಗೂಡಿ ಹಬ್ಬದ ಸಂತೋಷವನ್ನು ಆಚರಿಸುವಂತಾಗಲಿ, ಇತರರಿಗೂ ಹಬ್ಬದ ಸಂತೋಷವನ್ನು ಹಂಚಲಿ ಎಂದು ಮಂಗಳೂರಿನ ಖ್ಯಾತ ಲೆಕ್ಕ ಪರಿಶೋಧಕರು ಇಸಾಕ್ ಪುತ್ತೂರ್ ಸೌಹಾರ್ದ ಸಂದೇಶ ನೀಡಿದರು.
ನಾವೆಲ್ಲ ನಂಬುತ್ತೇವೆ, ಯಾವ ಧರ್ಮವೂ ಕೂಡ ಅಶಾಂತಿಗೆ ಪ್ರೇರಣೆ ಕೊಡುವುದಿಲ್ಲ, ಯಾರನ್ನಾದರೂ ದ್ವೇಷಿಸಬೇಕು ಅಂತ ಹೇಳುವುದಿಲ್ಲ. ನಿಜವಾಗಿ ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ಧರ್ಮವನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಅದನ್ನು ಜೀವನದಲ್ಲಿ ಪಾಲಿಸುವುದಾದರೆ ಅಲ್ಲಿ ಸಂಘರ್ಷಕ್ಕೆ ಅವಕಾಶ ಇರುವುದಿಲ್ಲ, ದ್ವೇಷಕ್ಕೆ ಅವಕಾಶ ಇರುವುದಿಲ್ಲ, ಮಾನವೀಯ ಮೌಲ್ಯಗಳು ಬೆಳೆಯುತ್ತದೆ, ಸತ್ಯ ಪ್ರಾಮಾಣಿಕತೆ ಇರ್ತದೆ. ಯಾಕೆಂತ ಹೇಳಿದರೆ ಎಲ್ಲ ಧರ್ಮಗಳು ಇದನ್ನು ಕಲಿಸಿಕೊಡ್ತದೆ.
ನಾವು ಬದುಕಿ ಇತರರಿಗೂ ಬದುಕಲು ಅವಕಾಶ ಮಾಡಿಕೊಡುವುದೇ ಧರ್ಮ. ನಮ್ಮ ಹಬ್ಬಗಳು ಇತರರಿಗೂ ಹಬ್ಬಗಳಾಗುವ ಹಾಗೆ ಆಗಲಿ. ಎಲ್ಲ ಧರ್ಮದ ಸಾರ ಒಂದೇ, ಪರಸ್ಪರ ಗೌರವದಿಂದ ಬದುಕುವುದೇ ಧರ್ಮದ ಸಾರ ಎಂದು ರಾಜ್ಯ ಮಟ್ಟದ ಪಂಚಾಯತ್ ರಾಜ್ ತರಬೇತುದಾರರು ಚಂದ್ರಶೇಖರ್ ಪಿ ಕೆ ಸೌಹಾರ್ದ ಸಂದೇಶ ನೀಡಿದರು.
ದೇವರುಗಳು ಕೂಡ ಕೂಡ ಹಾಗೆ, ಅಲ್ಲಿ ಒಬ್ಬನೇ ಸರ್ವಶಕ್ತನಾದ ಒಬ್ಬನೇ ದೇವರು ಅಂತ ನಮ್ಮ ಇಸ್ಲಾಮಲ್ಲಿ ಇರ್ಬೋದು ಅಥವಾ ನಮ್ಮ ಕ್ರೈಸ್ತ ಧರ್ಮದಲ್ಲಿ ಅಲ್ಲಿ ಹೇಳ್ತಾರೆ. ಆದರೆ ನಮ್ಮಲ್ಲಿ ಎಲ್ಲರೂ ಎಲ್ಲರಲ್ಲೂ ದೇವರನ್ನು ಕಾಣುವಂಥ ಒಂದು ನಮ್ಮ ವಿಶಿಷ್ಟತೆ ನಮ್ಮ ಹಿಂದೂ ಧರ್ಮದ್ದು. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಕೂಡ ನಾವು ಯೋಚಿಸಬೇಕಾದದ್ದಿಷ್ಟೇ, ನಾನು ಬದುಕಿ ಇತರನ್ನು ಬದುಕಲಿಕ್ಕೆ ಅವಕಾಶ ಮಾಡಿಕೊಡಿ. ನಮ್ಮ ಹಬ್ಬಗಳು ಅದು ಇತರರಿಗೂ ಹಬ್ಬಗಳಾಗಿ ಹೋಗುವಾಗೆ ಆಗಲಿ.
ಪ್ರಗತಿಪರ ಕೃಷಿಕರು, ಅಳದಂಗಡಿ ಸದ್ಭಾವನಾ ವೇದಿಕೆ ಅಧ್ಯಕ್ಷರು ಸುಭಾಷ್ ಚಂದ್ರ ರೈ ಅಧ್ಯಕ್ಷತೆ ವಹಿಸಿ, ನಾವು ನಮ್ಮ ಮಕ್ಕಳಿಗೆ ತಪ್ಪು ಸಂದೇಶ, ತಪ್ಪು ಭಾವನೆಗಳನ್ನು ಕಲಿಸಿದಾಗ ಇಂತಹ ಅನಾಹುತಗಳು ಆಗಲು ಸಾಧ್ಯ. ಸೌಹಾರ್ದತೆ ಮೊದಲು ಇತ್ತು, ಈಗಲೂ ಇದೆ. ಅದನ್ನು ಮೊದಲು ನಮ್ಮ ಮಕ್ಕಳಿಗೆ ಕಲಿಸಬೇಕು ಎಂದು ತಿಳಿಸಿದರು.
ಈ ದೇಶ ಒಂದು ಬಹುತ್ವದ ದೇಶ. ನೀವು ಪ್ರತಿ ನೂರು ಕಿಲೋಮೀಟರ್ಗೆ ಹೋಗಿ ಅಲ್ಲಿ ಭಾಷೆ ಬದಲಾಗ್ತದೆ, ಫುಡ್ ಹ್ಯಾಬಿಟ್ ಬದಲಾಗ್ತದೆ, ಅಲ್ಲಿಯ ವಾತಾವರಣ ಬದಲಾಗ್ತದೆ. ಇದು ಇದನ್ನು ಎಲ್ಲರನ್ನು ಒಟ್ಟಿಗೆ ಕರ್ಕೊಂಡು ಹೋಗುವುದೇ ನಮ್ಮ ಧರ್ಮ. ಮತ್ತು ಪ್ರತಿಯೊಂದು ಧರ್ಮಗಳನ್ನು ನೋಡಿ, ಆ ಧರ್ಮಗಳು ಆ ಹೊತ್ತಿನಲ್ಲಿ ಆ ಯಾವ ಊರಲ್ಲಿ ಅದು ಜನ್ಮ ತಾಳಿದವು, ಅಲ್ಲಿಯ ಉದ್ದೇಶಕ್ಕಾಗಿ ಅಲ್ಲಿಯ ಪರಿಸರಕ್ಕೆ ಅನುಗುಣವಾಗಿ ಮಾಡಿದ್ದಾವೆ, ಆಗಿದ್ದಾವೆ. ಈಗ ನೀವು ಭಗವದ್ಗೀತೆಯನ್ನು ನೋಡಿದರೆ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಯುದ್ಧ ಭೂಮಿಯಲ್ಲಿ ಅವನಿಗೆ ಆ ಪಾಠವನ್ನು ಮಾಡಿದ್ದು. ಅದು ಕಷ್ಟಗಳು ಬಂದಾಗ ಹೇಗೆ ಎದುರಿಸಬೇಕು ಅಂತ ಹೇಳಿದ್ದಲ್ಲದೆ ಅದನ್ನು ಎಲ್ಲ ಕಡೆಯಲ್ಲಿ ಹೋಗಿ ಬಸ್ ಸ್ಟ್ಯಾಂಡಲ್ಲಿ, ಅಳದಂಗಡಿಯಲ್ಲಿ ಬಸ್ ಸ್ಟ್ಯಾಂಡಲ್ಲಿ ನಿನ್ನೆ ಅವ ಹೋಟೆಲ್ ಎದುರು ನಿಂತಿದ್ದಾನೆ, ನೀನು ಅವನನ್ನು ಕೊಲ್ಲು ಅಂತ ಹೇಳುವುದಲ್ಲ. ಆ ಹೊತ್ತಲ್ಲಿ ಅದನ್ನು ಉಪಯೋಗಿಸಬೇಕು ವಿನಃ ಎಲ್ಲ ಕಡೆಯಲ್ಲೂ ಅಲ್ಲ.
ಸೈಂಟ್ ಪೀಟರ್ ಕ್ಲೇವರ್ ಆಂಗ್ಲ ಮಾಧ್ಯಮ ಶಾಲಾ ವಿದ್ಯಾರ್ಥಿನಿಯರು ಪ್ರಾರ್ಥನೆಗೈದರು. ಅಳದಂಗಡಿ ಸದ್ಭಾವನಾ ವೇದಿಕೆ ಉಪಾಧ್ಯಕ್ಷ ಸಿಪ್ರಿಯನ್ ಫೆರ್ನಾಂಡಿಸ್ ಸ್ವಾಗತಿಸಿ ಪ್ರಸ್ತಾವನೆಗೈದರು. ಶಿಕ್ಷಕಿ ಜ್ಯೋತಿ ಮೊಂತೇರೋ ನಿರೂಪಿಸಿದರು. ಸದ್ಭಾವನಾ ಕೋಶಾಧಿಕಾರಿ ವಿಕ್ಟರ್ ಕ್ರಾಸ್ತಾ ವಂದಿಸಿದರು.